ಆ ಹೇಳಿ.
ಮೇಡಮ್, ನಾನು ಹನಿನೆಲ್ಲ ಸೇಲ್ ಮಾಡ್ತಾಯಿದ್ದೀನಿ, ನಿಮ್ಗೇನಾದರೂ ಬೇಕಾಗಿತ್ತಾ?
ಬೇಡ ರೀ, ನನ್ಹತ್ರ ಮೊದ್ಲೇ ಮೂರ್ ಬಾಟಲ್ ಜೇನಿದೆ. ಅದನ್ನೇ ಏನ್ ಮಾಡೋದೂಂತ ಗೊತ್ತಾಗ್ತಿಲ್ಲ.
ಮೇಡಮ್, ತುಂಬ ದೂರದಿಂದ ಬರ್ತಾಯಿದ್ದೀನಿ ಮೇಡಮ್, ಒಂದು ಬಾಟ್ಲಾದರೂ ತೊಗೊಳ್ಳಿ ಮೇಡಮ್.
ಮೊದ್ಲೇ ನನ್ಹತ್ರ ಮೂರ್ ಬಾಟಲ್ ಇದೆ ಅಂತ ಹೇಳ್ತಾ ಇದೀನಲ, ಇದನ್ನಿಟ್ಕೊಂಡ್ ನಾನೇನ್ ಮಾಡ್ತೀನಿ?
ಮೇಡಮ್, ಇದು ನಾವೇ ಕಾಡಿಗೆ ಹೋಗಿ ತೊಗೊಂಡು ಬರೋ ಶುದ್ಧವಾದ ಜೇನು ಮೇಡಮ್, ಅದಕ್ಕೋಸ್ಕರನೇ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಮೇಡಮ್.
ನೋಡಪ್ಪ, ಸಾಕ್ ನಿಲ್ಸು. ಬರೋರೆಲ್ಲ ಇದನ್ನೇ ಹೇಳ್ತೀರ. ಆದ್ರೆ ಸಕ್ರೆ ಪಾಕನ ಕಲ್ಸಿ ಶುದ್ಧ್ವಾದ ಜೇನೂಂತ ನಮ್ ತಲೆಗೇ ಕಟ್ತೀರ. ಇದನ್ನ ಕುಡ್ದ್ರೆ ಹೊಟ್ಟೆ ನೋವು, ಆ ನೋವು, ಈ ನೋವೂಂತ ಎಲ್ಲ ಬಂದ್ ಸೇರ್ಕೊಳತ್ತೆ. ಇದೆಲ್ಲ ಬೇಕಿತ್ತಾ?
ಮೇಡಮ್, ನಾನು ಹೇಳ್ತಾ ಇದ್ದೀನಲ್ಲ, ನಾವೇ ನೇರವಾಗಿ ಹೋಗಿ ತೊಗೊಂಡು ಬರೋ ಜೇನು ಮೇಡಮ್ ಇದು, ಶುದ್ಧವಾದ ಜೇನು ಮೇಡಮ್ ಇದು. ಬರುವಾಗ 3 ಬಾಟ್ಲ್ ತೊಗೊಂಡು ಬಂದೆ ಮೇಡಮ್. ಪಕ್ಕದ ರೋಡಲ್ಲಿರೋರು, ಅವ್ರ ಹೆಸರು ಮುಖೇಶ್ ಅಂತ ಇದ್ದಾರಲ್ಲ ಮೇಡಮ್, ಅವ್ರು 2 ಬಾಟ್ಲ್ ನನ್ನ ಹತ್ರ ತೊಗೊಂಡ್ಬಿಟ್ರು ಮೇಡಮ್. ಇದು ಒಂದೇ ಬಾಟ್ಲ್ ಇರೋದು, ಅದಕ್ಕೆ ನೀವು ತೊಗೋತೀರಾ ಅಂತ ಕೇಳ್ತಾ ಇದ್ದೀನಿ ಮೇಡಮ್. ಈಸ್ಕೊಳ್ಳಿ ಮೇಡಮ್.
ಇಲ್ನೋಡು, ನೀನ್ ಹೇಳೋದೆಲ್ಲ ನಂಬೋ ಥರನೇ ಇಲ್ಲ.
ಮೇಡಮ್, ಇದು ನೀವು ಹೊರಗಡೆ ತೊಗೊಳಕ್ಕೋದ್ರೆ 500 ರೂಪಾಯಿ ಮೇಲಿರುತ್ತೆ ಮೇಡಮ್.
ಏನು?
ನಾನು ಇದನ್ನು 100 ರೂಪಾಯಿಗೆ ಕೊಡ್ತೀನಿ ಮೇಡಮ್, ಈಸ್ಕೊಳ್ಳಿ ಮೇಡಮ್.
ರೇಟೇನೋ ಕಡ್ಮೆನೇ ಹೇಳ್ತಾ ಇದ್ಯಾ. ಇದು ಶುದ್ಧ್ವಾದ ಜೇನಾ, ಟೇಸ್ಟ್ ಹೆಂಗಿರತ್ತೇಂತನೇ ಗೊತ್ತಿಲ್ವಲ.
ಮೇಡಮ್, ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ ಮೇಡಮ್, ನಿಮ್ಗೆ ಇಷ್ಟ ಆದರೆ ಮಾತ್ರನೇ ತೊಗೊಳ್ಳಿ ಮೇಡಮ್, ಇಲ್ಲಾಂದರೆ ನಾನು ತಿರ್ಗಿ ಹೋಗ್ಬಿಡ್ತೀನಿ ಮೇಡಮ್.
ಆಯ್ತು, ಸ್ವಲ್ಪ ಕೊಡು, ಟೇಸ್ಟ್ ಮಾಡ್ನೋಡ್ತೀನಿ.
ಹ್ಞೂ ಹ್ಞೂ ತಗೊಳ್ಳಿ ಮೇಡಮ್. ಈ ರೀತಿ ನೀವು ಟೇಸ್ಟೇ ಮಾಡಿರಲ್ಲ ಮೇಡಮ್.
ಟೇಸ್ಟೇನ್ ಅಷ್ಟು ಚೆನ್ನಾಗಿರೋ ಥರ ಕಾಣ್ತಿಲ್ಲ. ನಾರ್ಮಲ್ಲಾಗಿರೋ ಥರನೇ ಇದ್ಯಲ್ಲ.
ಬೇಕಾದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಮೇಡಮ್.
ಹೌದಾ? ಎಲ್ಲಿ ಕೊಡು.
ಟೇಸ್ಟ್ ಮಾಡಿ ನೋಡಿ ಮೇಡಮ್.
ಹ್ಮ್, ಕೊಡು. ಹ್ಮ್. ಅಂಗ್ಡಿಯಲ್ ತಗೊಳೋ ಥರನೇ ಇದೆ. ಆದ್ರೆ ಬಾಟಲ್ ₹100 ಅಂತಾನೇ ಹೇಳ್ತೀಯಲ. ಅಂಗ್ಡಿಯಲ್ ತಗೊಳೋದ್ರಕ್ಕಿಂತ ವರ್ತೇ ಬಿಡು, ನಾನ್ ತಗೋತೀನಿ.
ನಾನೇ ಹೇಳಿದ್ನಲ್ಲ ಮೇಡಮ್.
ಆಹ್! ಏನಿದು ಸಡನ್ನಾಗಿ ತಲೆ ತಿರುಗೋ ಥರ ಇದೆ? ಅಯ್ಯಯ್ಯೋ!
ಹ್ಞೂ ಹ್ಞೂ
ಯಾಕೀ ಥರ ಆಗ್ತಾ ಇದೆ? ಆಹ್! ಅಮ್ಮ!
ಹ್ಞೂ
ಹಾಂ! ಹಾಂ! ಆಹ್!
ಹ್ಞೂ
ಹ್ಮ್. ಹ್ಮ್.
ಹಾಂ, ಮೂರ್ಛೆ ಆಗ್ಬಿಟ್ಲು. ಹಾಂ ಹಾಂ. ಹ್ಞೂ ಹಾಂ, ಇಷ್ಟು ಮಾತಾಡಿದ್ದಕ್ಕೆ ಈ ಚೈನೇ ನನಗೆ ಲಾಭ. ಹಾಂ.